ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Max ಸಿನಿಮಾ ರಿಲೀಸ್ ಆಗಿ ಮೊದಲ ವಾರ ಕಂಪ್ಲೀಟ್ ಆಗಿ ಎರಡನೇ ವಾರ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಒಂದು ಕನ್ನಡದ ಒಂದು ಸಿನಿಮಾ ಹಿಟ್ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬ ಹೀರೋ, ಸ್ಟಾರ್ ಹೀರೋ ಅಭಿಮಾನಿ ಆಗಿರ್ಬೋದು, ಕನ್ನಡ ಅಭಿಮಾನಿಗಳಾಗಿರ್ಬೋದು, ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿದಾಗಲೇ ಒಂದು ಸಿನಿಮಾ ಸೂಪರ್ ಹಿಟ್ ಆಗಿರ್ಬೋದು, ಬ್ಲಾಕ್ ಬಸ್ಟರ್ ಆಗಿರ್ಬೋದು, ಇಂಡಸ್ಟ್ರಿ ಹಿಟ್ ಆಗಿರ್ಬೋದು, ಏನೇ ಹೆಸರು ಬರಬೇಕು ಅಂತಂದ್ರೆ ಪ್ರತಿಯೊಬ್ರು ಸಿನಿಮಾ ನೋಡ್ಬೇಕಾಗುತ್ತೆ. ಇವಾಗ ಯಾರೋ ಈಗ ಸುದೀಪ್ ಸರ್ ಸಿನಿಮಾ ರಿಲೀಸ್ ಆಯ್ತು, ದರ್ಶನ್ ಸರ್ ಸಿನಿಮಾ ರಿಲೀಸ್ ಆಯ್ತು, ಇವಾಗ ಶಿವರಾಜ್ ಕುಮಾರ್ ಸರ್ ಇಲ್ಲ ಯಶ್ ಸರ್ದು ಯಾರ್ದೋ ಒಂದು ಸಿನಿಮಾ ರಿಲೀಸ್ ಆಯ್ತು ಅಂತಂದ್ರೆ ಆ ಸಿನಿಮಾಗೆ ಪ್ರತಿಯೊಬ್ಬ ಹೀರೋಗಳು ಬಂದು ನೋಡಿದಾಗ ಆ ಸಿನಿಮಾ ಹಿಟ್ ಆಗುತ್ತೆ. ಈಗ ಯಶ್ ಸರ್ ಅಭಿಮಾನಿಗಳು ಮಾತ್ರ ಯಶ್ ಸರ್ ಸಿನಿಮಾ ನೋಡೋದು, ಸುದೀಪ್ ಸರ್ ಅಭಿಮಾನಿಗಳು ಮಾತ್ರ ಸುದೀಪ್ ಸರ್ ಸಿನಿಮಾ ನೋಡೋದು, ಧ್ರುವ ಸರ್ ಧ್ರುವ ಸರ್ಜಾ ಅವರ ಅಭಿಮಾನಿಗಳು ಮಾತ್ರ ಅವ್ರ ಸಿನಿಮಾ ನೋಡೋದು. ಆ ಥರ ಮಾಡಿದ್ರೆ ಅದಕ್ಕೋಸ್ಕರ ಪ್ರಮೋಷನಲ್ ಪ್ರಮೋಷನ್ ಮಾಡೋ ಅವಶ್ಯಕತೆನೂ ಇಲ್ಲ, ಏನೂ ಮಾಡೋ ಅವಶ್ಯಕತೆ ಇರಲ್ಲ. ಪ್ರಮೋಷನ್ ಎಲ್ಲ ಕಷ್ಟಪಟ್ಟು ಮಾಡೋದು ಯಾಕೆ ಅಂತಂದ್ರೆ ಒಂದು ಸಿನಿಮಾ ಹಿಟ್ಟಾಗಬೇಕು, ಪ್ರತಿಯೊಬ್ಬರು ನೋಡ್ಬೇಕು. ಕರ್ನಾಟಕದ ಕನ್ನಡ ಒಂದು ಸಿನಿಮಾನ ರಿಲೀಸ್ ಮಾಡಿದಾಗ ಕನ್ನಡದ ಪ್ರತಿಯೊಬ್ಬ ಜನನು ನೋಡ್ಬೇಕು ಅನ್ನೋದಕ್ಕೋಸ್ಕರ ಪ್ರಮೋಷನ್ ಮಾಡ್ತಾರೆ, ಸಿನಿಮಾ ಬಗ್ಗೆ ಇನ್ಫಾರ್ಮೇಶನ್ಸ್ಗಳನ್ನ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದ್ರೆ ನಮ್ಮ ಜನ ನಮ್ಮ ಸಿನಿಮಾನ ಸೋಲ್ಸಲ್ಲ ಅನ್ನುವಂಥ ಕಾನ್ಫಿಡೆಂಟ್ ಅಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಪ್ರಮೋಷನಲ್ ಮಾಡಿ ಖರ್ಚು ಮಾಡಿ ಎಲ್ಲ ಮಾಡ್ತಾರೆ. ಜನಗಳು ಆ, ಯಾವತ್ತೂ ಮೋಸ ಮಾಡಲ್ಲ, ಯಾರು ಬೇಕಾದ್ರೂ ಮೋಸ ಮಾಡ್ಬೋದು. ಜನ ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಈ ರೀತಿ ಒಂದು ಅಭಿಮಾನಿ ವರ್ಗಕ್ಕೆ ಸೇರದೇ ಇರುವಂತವ್ರು ಯಾವತ್ತೂ ಮೋಸ ಮಾಡಲ್ಲ. ಒಂದು ಸಿನಿಮಾಗಾಗಿರ್ಬೋದು, ನಟರಿಗಾಗಿರ್ಬೋದು, ಯಾವತ್ತೂ ಕಲೆಗೆ ಬೆಲೆ ಕೊಟ್ಟೇ ಕೊಡ್ತಾರೆ ಅವರು, ನೋಡೇ ನೋಡ್ತಾರೆ. ಚೆನ್ನಾಗಿತ್ತು ಅಂತಂದ್ರೆ ನೋಡೇ ನೋಡ್ತಾರೆ, ಒಳ್ಳೆ ರಿವ್ಯೂಗಳು ಬಂದು ಚೆನ್ನಾಗಿದೆ ಅಂತ ಅನ್ಸಿದ್ರೆ ಹೋಗಿ ನೋಡೇ ನೋಡ್ತಾರೆ. ಆದ್ರೆ ಈ ಅಭಿಮಾನಿ ವರ್ಗಗಳು ಅಂತ ಏನಿದೆ ಇದು ಕೆಟ್ಟು ಕೆರ ಹಿಡ್ದೋಗ್ಬಿಟ್ಟಿದೆ. ಯಾಕೆ ಹೇಳ್ತೀನಿ ಅಂತಂದ್ರೆ ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ನಾನು ಸಪ್ರೇಟ್ ಆಗಿ ಹೇಳಕ್ ಹೋಗಲ್ಲ. ಇವಾಗ ಸದ್ಯಕ್ಕೆ Max ಸಿನಿಮಾ ರಿಲೀಸ್ ಆಗಿರೋದ್ರಿಂದ ಇದ್ರ ಬಗ್ಗೆ ಮಾತಾಡ್ತೀನಿ. ಇದನ್ನ ದರ್ಶನ್ ಸರ್ ಅಭಿಮಾನಿ, ಸುದೀಪ್ ಸರ್ ಅಭಿಮಾನಿಗಳು ಆ ರೀತಿ ನಾನು ಹೇಳಕ್ ಹೋಗಲ್ಲ. ಸದ್ಯಕ್ಕೆ ರಿಲೀಸ್ ಆಗಿರೋ Max ಸಿನಿಮಾ ಇದ್ರ ಬಗ್ಗೆ ಮಾತ್ರ ಹೇಳ್ತೀನಿ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಈಗ ಟ್ವಿಟ್ಟರ್ ಓಪನ್ ಮಾಡಿದ್ರೆ, ಈಗ ಫೇಸ್ಬುಕ್ ಓಪನ್ ಮಾಡಿದ್ರೆ, ಇನ್ಸ್ಟಾ ಓಪನ್ ಮಾಡಿದ್ರೆ ಈ ಟ್ರೋಲರ್ಸ್ಗಳು ಕೆಲವರು ಇದ್ದಾರೆ. ಅಂದ್ರೆ ಈ ಪಾಸಿಟಿವ್ ಆಗಿ ಟ್ರೋಲ್ ಮಾಡುವಂಥವ್ರಲ್ಲ ನಾನು ಹೇಳ್ತಿರೋದು. ಯಾವುದೇ ಒಂದು ನೆಗೆಟಿವ್ ಆಗಿ ಇಲ್ದೇ ಇರೋ ವಿಷಯನ ಇದೆ ಅಂತ ಟ್ರೋಲ್ ಮಾಡಕ್ಕೆ ಅಂತ ನಿಂತ್ಕೊಂಡ್ರವ್ರು ಕೆಲವ್ರು ಇದ್ದಾರೆ. ಕೆಲವು ಕೆಟ್ಟ ಕೆಟ್ಟು ಎಡಿಟ್ ಮಾಡಿ ಆ ಏನೋ ಒಂದು ಫೋಟೋಗೆ ಆ ಹೀರೋಗಳು ತಲೆ ಅಂಟಿಸಿ ಏನೇನೋ ಮಾಡುವಂತ ಕೆಲವು ಈ ತಲೆಯಲ್ಲಿ ಕಸ ತುಂಬ್ಕೊಂಡಿರುವಂತ ಟ್ರೋಲರು ಟ್ರೋಲರ್ ಅಂತ ಹೇಳ್ಕೊತಾ ಇರೋರು ಕೆಲವ್ರು ಇದ್ದಾರೆ. ಯಾವ್ದೋ ಒಂದು ಪೇಜ್ ಈಸಿಯಾಗಿ ಓಪನ್ ಮಾಡ್ಕೊಬಿಡ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಟ್ವಿಟರ್ ಅಲ್ಲಿ ಆಗಿರ್ಬೋದು, ಈಸಿಯಾಗಿ ಯಾವ್ದೋ ಒಂದು ಪೇಜ್ನ ಓಪನ್ ಮಾಡ್ಕೊಬಿಡ್ಬೋದು. ಆ ಪೇಜಲ್ಲಿ ಅವ್ರು ಮಾಡ್ತಾರೋ ಕೆಲಸ ಏನು, ಒಂದು ಕನ್ನಡದ ಸಿನಿಮಾ ರಿಲೀಸ್ ಆಗಿದೆ, ಸುದೀಪ್ ಸರ್ ಸಿನಿಮಾ ಅನ್ನೋದನ್ನ ಪಕ್ಕಕ್ಕೆ ಇಟ್ಬಿಡೋಣ, ಒಂದು ಕನ್ನಡದ ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಗಿದೆ, ಜನ ಒಪ್ಕೊಂಡಿದ್ದಾರೆ, ಒಳ್ಳೆ ಕತೆ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ, ಎಲ್ಲಾರು ಒಳ್ಳೆ ರಿವ್ಯೂ ಕೊಡ್ತಾ ಇದಾರೆ, ಚೆನ್ನಾಗಿದೆ, ಯಾರು ಚೆನ್ನಾಗಿಲ್ಲ ಅಂತ ಹೇಳ್ತಲ್ಲ. ಇಷ್ಟೆಲ್ಲ ಇರ್ಬೇಕಾದ್ರೆ ಆ ಸಿನಿಮಾನ ಸೋಲ್ಸೋದಿಕ್ಕಾಗಿರ್ಬೋದು, ಅದನ್ನ ಡಿಫೇಮ್ ಮಾಡೋದಕ್ಕೆ ತುಂಬಾ ಜನ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಓಕೆ, ಅದು ಒಳ್ಳೆ ಸ್ಟಾರ್ಟ್ ತಗೊಂಡ್ ಆಗಿದೆ, ಇವಾಗ ಅವ್ರು ಏನ್ ಮಾಡಿದ್ರು ಪ್ರಯೋಜನ ಇಲ್ಲ.
ಇದೇ ಇದೇ ಕೆಲಸನ ದರ್ಶನ್ ಸರ್ ಸಿನಿಮಾ ರಿಲೀಸ್ ಆದಾಗ ಮಾಡಲ್ಲ ಅಂತ ಅನ್ಕೋಬೇಡಿ. ದರ್ಶನ್ ಸರ್ ಸಿನಿಮಾ ರಿಲೀಸ್ ಆದಾಗ್ಲೂ ಕೆಲವು ಸುದೀಪ್ ಸರ್ ಅಭಿಮಾನಿಗಳು ಇದನ್ನ ಮಾಡೇ ಮಾಡ್ತಾರೆ. ಯಾಕೆ ಅಂತಂದ್ರೆ ಇಬ್ರು ಮಧ್ಯೆ ರೈವಲ್ರಿ ನಡೀತಲೇ ಇದೆ. ಒಬ್ರು ಒಬ್ರಿಗೊಬ್ರು ಟಾಂಗ್ ಕೊಡ್ತಲೇ ಇದಾರೆ, ಒಬ್ರಿಗೊಬ್ರು ಜಗಳ ಆಡ್ಕೊತಲೇ ಇದಾರೆ. ಅವ್ರ ಪಾಡಿಗೆ ಅವ್ರು ಇದಾರೆ, ಅವ್ರ ಕಷ್ಟ ಅವ್ರ ಸುಖ ಅವ್ರು ನೋಡ್ಕೊಂಡು ಅವ್ರು ಆರಾಮಾಗಿದ್ದಾರೆ. ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು. ಆದ್ರೆ ಅವ್ರ ಅಭಿಮಾನಿಗಳು ಮಾಡ್ತಾರೆ ಕೆಲಸ ತುಂಬಾ ಕೆಟ್ಟದಾಗಿದೆ, ನಿಜವಾಗ್ಲೂ ಒಳ್ಳೇದಾಗಿಲ್ಲ. ದರ್ಶನ್ ಸರ್ನ ಏನೋ ಒಂಥರ ಎಡಿಟ್ ಮಾಡಿ, ದರ್ಶನ್ ಸರ್ ಫೇಸ್ನ ಯಾವ್ದೋ ಒಂದು ಫೋಟೋ ಹಾಕಿ ಅಲ್ಲೇ ಎಡಿಟ್ ಮಾಡಿ, ಸುದೀಪ್ ಸರ್ ಫೋಟೋನ ಅಲ್ಲಿ ಹಾಕಿ ಅಲ್ಲೇನೋ ಎಡಿಟ್ ಮಾಡಿ, ನೀವು ಅವ್ರಿಗೆ ಬೈಯೋದು ಅವ್ರ ಇವ್ರಿಗೆ ಬೈಯೋದು ಮಾಡೋದ್ರಿಂದ ಇಬ್ರು ಮರ್ಯಾದೆನ ಇಬ್ರು ಸೇರಿ ಕಳೀತಾ ಇದಾರೆ. ಅದಂತೂ ಸತ್ಯ. ಅದು ನನಗೆ ನೋಡಿ ನನಗೆ ಅನ್ಸಿದ್ದೇನು ಅಂತಂದ್ರೆ, ಕನ್ನಡ ಸಿನಿಮಾಗೆ ಕನ್ನಡಿಗರೇ ದೊಡ್ಡ ಶತ್ರುಗಳು ಅನ್ನೋದಂತೂ ಸತ್ಯ. ಬೇರೆ ಭಾಷೆ ಲ್ಯಾಂಗ್ವೇಜ್ಗೆ ಬೇರೆ ಲ್ಯಾಂಗ್ವೇಜ್ಗೆ ಹೋದ್ರೆ ಪ್ರತಿಯೊಬ್ರು ಹೋಗಿ ಅವರ ಬೇರೆ ಬೇರೆ ಹೀರೋಗಳು, ಬೇರೆ ಸ್ಟಾರ್ ನಟರ ಸಿನಿಮಾಗಳನ್ನ ನೋಡ್ತಾರೆ, ಕಲೆಗೆ ಬೆಲೆ ಕೊಡ್ತಾರೆ. ಯಾರನ್ನೂ ಇಲ್ಲಿ ಫೋರ್ಸ್ ಮಾಡೋಕ್ಕಾಗಲ್ಲ ನೋಡ್ಲೇಬೇಕು ನೀನು ಅಂತ. ಆದ್ರೆ ಡಿಫೇಮ್ ಮಾಡದೇ ಇರೋದು ಒಳ್ಳೇದಲ್ವಾ? ನನ್ನ ಒಪಿನಿಯನ್ ಅದೇ. ಈಗ ಕಾಂಪಿಟೇಷನ್ನು, ಇವಾಗ ಕಂಪ್ಯಾರಿಸನ್ಗಳು ನಡೀತಾ ಇರ್ತವೆ, ಕಂಪ್ಯಾರಿಸನ್ಗಳು ನಡೀಲಿ, ಯಾರು ಬೇಡ ಅಂತ ಹೇಳಲ್ಲ. ಆದ್ರೆ ಈ ಕಂಪ್ಯಾರಿಸನ್ ಮಧ್ಯೆ ಡಿಫೇಮ್ ಮಾಡೋದು, ಅವಮಾನ ಮಾಡುವಂಥದ್ದು, ತಮ್ಮ ತಲೆ ಒಳಗಡೆ ಇರುವಂತ ಈ ಸ್ಯಾಡಿಸ್ಟಿಕ್ ನೇಚರ್ಗಳು ಇರುತ್ತಲ್ಲ, ಅದನ್ನ ಆಚೆಗೆ ತರುವಂತ ಕೆಲಸಗಳನ್ನ ಮಾಡಬಾರ್ದು. ಅದರಿಂದ ಇಂಡಸ್ಟ್ರಿಗೂ ಕೆಟ್ಟ ಹೆಸರು, ಅಭಿಮಾನಕ್ಕೆ ದೊಡ್ಡ ಪೆಟ್ಟು, ಅದು ತಪ್ಪು. ಅದು ಈಗ ಅವಾಗಿಂದಲೂ ನಡ್ಕೊ ಬಂದಿದೆ, ರಾಜ್ಕುಮಾರ್ ಸರ್ ಇಂದ ಹಿಡಿದು ಎಲ್ಲರಿಂದಲೂ ನಡ್ಕೊ ಬಂದಿದೆ ಅದು. ವಿಷ್ಣು ಸರ್ಗೆ ಎಷ್ಟು ಹಿಂಸೆ ಹಿಂಸೆ ಕೊಟ್ಟರು ಅದೆಲ್ಲ ನಮಗೆಲ್ಲ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು. ಅಂದ್ರೆ ರಾಜ್ಕುಮಾರ್ ಸರ್ ಅಲ್ಲ, ರಾಜ್ಕುಮಾರ್ ಅವರ ಅಭಿಮಾನಿಗಳು, ಅದೆಲ್ಲರಿಗೂ ಗೊತ್ತು. ಆ ಕತೆಗಳನ್ನ ಅವಾಗಿಂದ ಯಾರ್ಯಾರು ನೋಡ್ಕೊ ಬಂದಿದ್ದಾರೆ ಅವರು ಹೇಳ್ತಲೇ ಬಂದಿದ್ದಾರೆ. ಅಕಸ್ಮಾತ್ ಈ ವಿಡಿಯೋ ನೋಡಿ ಯಾರು ಇದ್ರ ಬಗ್ಗೆ ಕಮೆಂಟ್ ಮಾಡಿದ್ರೆ ಅದನ್ನ ನಾನು ಅದಕ್ಕೆ ಯಾರ್ಯಾರು ಅವಾಗಿನ ಪತ್ರಕರ್ತರು ಇರ್ಬೋದು, ಅವಾಗಿನ ಹೀರೋಗಳು ಇರ್ಬೋದು, ವಿಷ್ಣು ಸರ್ ಜೊತೆ ಅವಾಗ ಒಡನಾಟದಲ್ಲಿರುವಂಥವ್ರು ಇಂಟರ್ವ್ಯೂಗಳಲ್ಲಿ ಹೇಳಿರುವಂಥ ಲಿಂಕ್ಗಳನ್ನ ನಾನು ನಿಮಗೆ ಕಳಿಸ್ತೀನಿ, ಯಾರು ಕಮೆಂಟ್ ಮಾಡಿ ಹೇಳಿದ್ರೆ. ಯಾಕೆಂದ್ರೆ ಇದು ದೊಡ್ಡ ವಿಚಾರ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ನೋಡೋಣ, ಈಗ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿದೆ. ಇವಾಗ ದರ್ಶನ್ ಸರ್ ಅಭಿಮಾನಿಗಳು ಈ ರೀತಿ ಟ್ರೋಲ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಬೇರೆಯವರ ಅಭಿಮಾನಿಗಳೆಲ್ಲ ಓಕೆ, ಅವರ ಅಕ್ಸೆಪ್ಟ್ ಮಾಡಾಗಿದೆ ಆಲ್ರೆಡಿ. ಎಲ್ಲಾರು ಒಗ್ಗಟ್ಟಾಗಿ ನಡೆದ್ರೆ ಮಾತ್ರ ಒಂದು ಇಂಡಸ್ಟ್ರಿ ನಡೆಯಕ್ ಸಾಧ್ಯ. ಈಗ ದರ್ಶನ್ ಸರ್ ಅಭಿಮಾನಿಗಳು, ದರ್ಶನ್ ಸರ್ ಸಿನಿಮಾ ರಿಲೀಸ್ ಆಯ್ತು ಅಂತ ಇಟ್ಕೊಳ್ಳೋಣ, ದರ್ಶನ್ ಸರ್ ಅಭಿಮಾನಿಗಳು ಮಾತ್ರ ನೋಡಿ ಸಿನಿಮಾ ಹಿಟ್ ಮಾಡ್ಕೋತೀವಿ ಅಂತ ಯಾರು ಒಬ್ರು ಹೇಳ್ಬಿಡಿ ನೋಡೋಣ. ಹಾಗೆ ಹಿಟ್ ಮಾಡ್ಕೊಳ್ಳ ಆಗಿದ್ರೆ ಕ್ರಾಂತಿ ಸಿನಿಮಾ ಯಾಕೆ ಫ್ಲಾಪ್ ಆಯ್ತು? ಇದು ನನ್ನ ಪ್ರಶ್ನೆ. ಕ್ರಾಂತಿ ಸಿನಿಮಾ ಯಾಕೆ ಫ್ಲಾಪ್ ಆಯ್ತು? ಬರೀ ಅವರ ಅಭಿಮಾನಿಗಳು ಮಾತ್ರ ಸಿನಿಮಾ ನೋಡಿದ್ರು ಅನ್ನೋ ತರ ಇದ್ರೆ ಪ್ರತಿಯೊಬ್ರು ನೋಡ್ಬೇಕು ಸಿನಿಮಾನ. ಕ್ರಾಂತಿ ಸಿನಿಮಾ ಆಗಿರ್ಬೋದು, ಇವಾಗ ಕಾಟೇರ ಸಿನಿಮಾ ಆಗಿರ್ಬೋದು, ಯಾವ ಸಿನಿಮಾನಾರು ಆಗ್ಲಿ, ಅದು ಒಂದು ಕನ್ನಡ ಸಿನಿಮಾ, ಅದನ್ನ ಎಲ್ಲಾರು ನೋಡ್ಲೇಬೇಕು, ನೋಡ್ತಾರೆ. ನೋಡ್ಬೇಕು ಅನ್ಕೊಂಡಂತವ್ರು ನೋಡೇ ನೋಡ್ತಾರೆ. ಆ ನೋಡ್ಬೇಕು ಅಂತ ಅನ್ಕೊಂಡವ್ರ ತಲೆಗೆ ಕೆಟ್ಟದನ್ನ ತುಂಬೋದಿದೆಯಲ್ಲ, ಕೆಟ್ಟದನ್ನ ತುಂಬಿ ಅವರು ಸಿನಿಮಾ ಥಿಯೇಟರ್ವರೆಗೂ ಹೋಗೋರ್ನ ಬೇಡ ಅಂತ ಅನ್ಕೊಳ್ಳೋ ತರ ಮಾಡೋದಿದೆಯಲ್ಲ, ಅದು ತಪ್ಪು. ಅಥವಾ ನಮ್ಮ ಅಭಿಮಾನಿಗಳು, ದರ್ಶನ್, ಈಗ ದರ್ಶನ್ ಅಭಿಮಾನಿಗಳು ನಾವು ಎಲ್ಲರೂ ಸೇರಿ ಮ್ಯಾಕ್ಸ್ ಸಿನಿಮಾನ ಪಕ್ಕಕ್ಕೆ ಇಟ್ಬಿಡೋಣ, ಯಾರು ನೋಡೋದ್ ಬೇಡ ಅಂತ ಅನ್ಕೊಂಡ್ರು ಅಂತ ಇಟ್ಕೊಳ್ಳಿ.
ಏನಾಗ್ಬೋದು? ಎಷ್ಟು ದಿವಸ ಅಂತ ಬೇರೆಯವ್ರ ಸಿನಿಮಾ ನೋಡ್ದಂಗೆ ಇರ್ತೀರಾ? ದರ್ಶನ್ ದರ್ಶನ್ ಸರ್ ಇವಾಗ ಡೆವಿಲ್ ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟ್ ಮಾಡಿ ಸಿನಿಮಾ ರಿಲೀಸ್ ಮಾಡ್ತಾರೆ. ಆಗ ಬೇರೆ ಯಾರೂ ಬರ್ದಲೆ ಬರೀ ದರ್ಶನ್ ಸರ್ ಅಭಿಮಾನಿಗಳು ಮಾತ್ರ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಕೊಂಡು ಸಿನಿಮಾ ಹಿಟ್ ಮಾಡ್ಕೊಂಡ್ಬಿಡ್ತೀರಾ? ಆಗುತ್ತಾ? ಆಗಲ್ಲ. ಅದು ಯಾವ್ದೇ ಕಾರಣಕ್ಕೂ ಆಗಲ್ಲ. ಎಷ್ಟು ದಿವಸ ನೋಡಕ್ ಸಾಧ್ಯ ಅಭಿಮಾನಿಗಳು? ಒಂದ್ ದಿವಸ ಹೋಗಿ ನೋಡಕ್ ಸಾಧ್ಯ? ಬೇರೆಯವ್ರ ಅಭಿಮಾನಿಗಳು, ಫ್ಯಾಮಿಲಿ ಆಡಿಯನ್ಸು, ಕನ್ನಡ ಅಭಿಮಾನಿಗಳು ಎಲ್ಲಾರು ಹೋಗಿ ನೋಡಿದಾಗಲೇ ಒಂದು ಸಿನಿಮಾ ಹಿಟ್ಟಾಗಕ್ ಸಾಧ್ಯ. ಎಲ್ಲಾರು ಒಟ್ಟಿಗೆ ಹೋಗ್ಬೇಕು. ನಾನೇ ಸಪ್ರೇಟ್ ಅಂತ ಹೋಗಕ್ ಹೋದ್ರೆ ಯಾರು ಉದ್ಧಾರ ಆಗಲ್ಲ, ಅದಂತೂ ಸತ್ಯ. ನೋಡಿ, ನಿಮ್ಮ ಒಪಿನಿಯನ್ ಏನೇನು ಅಂತ ಕಮೆಂಟ್ ಮಾಡಿ ಹೇಳಿ. ಆದ್ರೆ ಈ ರೀತಿ ಒಂದು ಸಿನಿಮಾ ಆಗಿರ್ಬೋದು, ಒಬ್ಬ ನಟನ ವಿರುದ್ಧ ಆಗಿರ್ಬೋದು, ಈ ರೀತಿ ಆ ಏನಂತಾರೆ ಒಪಿನಿಯನ್ನ ಒಂದು ನರೇಟಿವ್ನ ಕೆಟ್ಟದಾಗಿ ಸೆಟ್ ಮಾಡೋದಿದೆಯಲ್ಲ, ಅದು ತಪ್ಪು. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. Thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye.